Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಆ ದೇವಿ ಹೆಸರು ಕೂಡ ಆ ಪುಣ್ಯಾತ್ಮಗೆ ಸರಿಯಾಗಿ ಮಾತಾಡ್ಲಿಕ್ಕೆ ಓದ್ಲಿಕ್ಕೆ ಬರಲಿಲ್ಲ ಅಂದ್ರೆ ಆ ಪುಣ್ಯಾತ್ಮ ಏನ್ ನ್ಯಾಯ ಕೊಡ್ತಾರೆ ನಮ್ಮ ಕಾರವಾರ ಕ್ಷೇತ್ರಕ್ಕೆ ಅಂತ ಪ್ರಶ್ನೆ ಪ್ರತಿಯೊಂದು ಕಾರವಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಒಬ್ರು ಮನುಷ್ಯಗೆ ಬರ್ತಾ ಇದೆ. ಇವತ್ತು 2-3 ದಿವಸ ಆಗಿದೆ ಅಷ್ಟೇ, ಆದ್ರೆ ಕೂಡ ಸಾಕಾಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಇಲ್ಲಿ ಇರ್ತಕ್ಕಂಥ ಎಷ್ಟು ನಮ್ಮ ಕಾರವಾರದು ನೋಡಿ, ನಿಮ್ಮ ಊರ್ದು ನೋಡಿ, ನಿಮ್ಮ ತಾಲೂಕಾದು ನೋಡಿ, ಎಷ್ಟು ಚೆನ್ನಾಗಿ ಬೀಚ್ ಇದೆ, ಅದು ಕೂಡ ಮಾರಾಟ ಮಾಡಿ ಸೀ ವರ್ಲ್ಡ್ ಇಂದ ಹಾಕಿ ಏನ್ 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 ಒಂದು ಜಾಬ್ ಕೂಡ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ನಮ್ಮಿಲ್ಲಿ ಇರ್ತಕ್ಕಂಥ ಜನರಿಗೆ ಆಗ್ಲಿಲ್ಲ. ಕೊಟ್ಟಿದ್ದಾರೆ ಯಾರಿಗೆ ಜಾಬ್? ಉಲ್ಟಾ ನಮ್ಮದೇ ಜಮೀನು ತಗೊಂಡು ನಮಗೆ ಅಷ್ಟು ಎಷ್ಟು ದುಡ್ಡು ಕೊಡಬೇಕಾಗಿತ್ತು ಅಷ್ಟು ದುಡ್ಡು ಕೂಡ ಕೊಟ್ಟಿಲ್ಲ, ನಮ್ಮ ಮಕ್ಕಳಿಗೆ ಜಾಬ್ ಕೂಡ ಕೊಟ್ಟಿಲ್ಲ, ನಮ್ಮ ಲ್ಯಾಂಡ್ ಕೂಡ ಹೋಯ್ತು, ಎಲ್ಲ ಹಾಳ ಮಾಡಿ ಹಂಗೆ ಚಪ್ಪಾಳಿ ಹೊಡಿಲಿಕ್ಕೆ ಕೊಡ್ತಿದ್ದೀವಿ. ಈಗ ಏನು ಹೇಳ್ತಾ ಇದ್ದಾರೆ? ಏನು ಬೇಡ, ಒಂದು ಹೊಸ ಜುಮ್ಲ ತರಬೇಕು, ನಾ ಇಲೆಕ್ಷನ್ ಬಂದಿದೆ ಅಂತವನ್ನ ಏನಂತ ಹೇಳಬೇಕು ನಾ ಜನರಿಗೆ, ಎಲ್ಲರಿಗೆ ಮೋದಿ ನಮಸ್ಕಾರ ಹೇಳಿ ಅಂತ ಹೇಳಿ ಹೋಗಿದ್ದಾರೆ ಪುಣ್ಯಾತ್ಮ. ಈಗ ಕರೋನಾ ಸಂದರ್ಭದಲ್ಲಿ ಏನು ಹೇಳಿದ್ರು? ತಟ್ಟೆ ಹೊಡೀರಿ ಕರೋನಾ ಹೋಗ್ತದೆ ಅಂತ. ನಾವು ಎಲ್ಲರೂ ಜೋರಾಗಿ ತಟ್ಟೆ ಒಂದಂತ ಒಂದು ಟಿವಿಯಲ್ಲಿ ನೋಡ್ತಾ ಇದ್ರೆ ಹೋಯ್ತು ಕರೋನಾ. ದೀಪ ಹಂಚಿ ಅಂತ ಹೇಳಿದ್ದು, ಹೋಯ್ತು ಕರೋನಾ. ಮಾಡಿದ್ದೀವಿ, ಯಾಕೆಂದ್ರೆ ಪ್ರಧಾನಿ ಮೇಲೆ ಗೌರವ ಇರ್ತಕ್ಕಂಥ ನಮ್ಮ ಭಾರತ ದೇಶದ ಎಲ್ಲ ನಾಗರಿಕರು ಮಾಡಿದ್ದಾರೆ. ಈಗ ಹೊಸ ಜುಮ್ಲ ಏನಂತ, ದೀಪ ಆಯಿತು, ತಟ್ಟೆ ಆಯಿತು, ಈಗ ನಮಸ್ಕಾರ ಅಂತ. ಮೋದಿ ಸಾಹೇಬ್ರೆ, ನಮಗೆ ಅತಿಕ್ರಮಣ ವಿಷಯ ನಡೀತಾ ಇದೆ ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ, ಏನು ಮಾಡ್ತೀರಾ? 1,25,000 ಅಪ್ಲಿಕೇಶನ್ಸ್ ನಿಮ್ಮ ಕೇಂದ್ರ ಸರ್ಕಾರಲ್ಲಿ ಇದೆ, ಏನು ಮಾಡ್ತೀರಾ? ಮೋದಿ ನಮಸ್ಕಾರ. ಸೀಬಡಿಂದ ನಮ್ಮ ಕಾರವಾರ ಜನ ಸಾಯ್ತಾ ಇದ್ದಾರೆ, ಏನು ಮಾಡ್ತೀರಾ ಮೋದಿ ಸಾಹೇಬ್ರೆ? ಮೋದಿ ನಮಸ್ಕಾರ. ಉತ್ತರ ಏನಿಲ್ಲ, ನಮಸ್ಕಾರ ಸರ್. ನಿಮ್ಮ ಸಾಕ್ಷಿ ಮಲಿಕ್ ಅವರು ಒಲಿಂಪಿಕ್ ಗೋಲ್ಡ್ ಮೆಡಲಿಸ್ಟ್, ನಿಮ್ಮ ಮಂತ್ರಿ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಅಂತ ನಿಮ್ಮ ಮಂತ್ರಿಗಳು ಒಂದು ರಾಜೀನಾಮೆ ಕೊಡ್ತಾ ಇಲ್ಲ, ಏನು ಮಾಡಬೇಕು ಸರ್? ಮೋದಿ ನಮಸ್ಕಾರ.
ಆಗ್ತದೆ? ನಮಸ್ಕಾರ ಮಾಡಿದರೆ ಮನೆ ನಡೆಸ್ತದೆ. ಅದಕ್ಕೆ ಈಗ ಉಜ್ವಲ ಸ್ಕೀಮ್ ಬಗ್ಗೆ ಕೂಡ ನಿಮ್ ಎಲ್ಲರಿಗೆ ಗೊತ್ತು. 400 ಗ್ಯಾಸ್ ಇದ್ದಾಗ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ 450 ಆಗಿದ್ಮೇಲೆ ಇದೇ ಸ್ಮೃತಿ ಇರಾನಿ ರಸ್ತೆ ಮೇಲೆ ಬಂದು ಅಡ್ಗೆ ಮಾಡಿ ಏನ್ ಹೇಳಿದ್ರು? ಅನ್ಯಾಯ ಆಗ್ತಾ ಇದೆ, ದೌರ್ಜನ್ಯ ಆಗ್ತಾ ಇದೆ, ನಮ್ಮ ಹೆಣ್ಮಕ್ಳು ಸಾಯ್ತಾ ಇದ್ದಾರೆ, 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಅಂತ. ಈಗ ಗ್ಯಾಸ್ ಏನಿದೆ? 1150, 1150. ಈಗ ಎಲ್ಲಿದ್ದಾರೆ ಸ್ಮೃತಿ ಇರಾನಿ? ಯಾರ ಬಗ್ಗೆ ಇದರ ಬಗ್ಗೆ ಮಾತಾಡಬೇಕಾಗಿತ್ತು ಅಲ್ವಾ? MP ಇರ್ತಕ್ಕಂಥ ನಿಮ್ ಧ್ವನಿಯಾಗಿ ಪಾರ್ಲಮೆಂಟಲ್ಲಿ ಒಂದ್ ಶಬ್ದ ಹೆಣ್ಮಕ್ಳಿಗೋಸ್ಕರ ಮಾತಾಡಿಲ್ಲ. ಇವರೇ ಮಂತ್ರಿ, ಇವರೇ ಪ್ರಧಾನಿ. ಮತ್ತೆ ಮತ್ತೆ ಒಮ್ಮೆ ಸತಿ ಬಿಜೆಪಿಗೆ ಮತ ಹಾಕಬೇಕು ನಾವು ಎಲ್ಲರೂ. ಉಜ್ವಲ ಸ್ಕೀಮ್ ತಂದಿದ್ರು. ಉಜ್ವಲ ಸ್ಕೀಮ್ದು ಏನಾಯ್ತು? ನಮ್ಮ ಎಲ್ಲ ಹೆಣ್ಮಕ್ಳಿಗೆ ಲಂಗ್ಸ್ಗೆ ತೊಂದರೆ ಆಗ್ತಾ ಇದೆ, ಉಸಿರಾಡ್ಲಿಕ್ಕೆ ತೊಂದರೆ ಆಗ್ತಾ ಇದೆ. ಅದಕ್ಕೆ ಉಜ್ವಲ ಸ್ಕೀಮ್ ಫ್ರೀ ಗ್ಯಾಸ್ ಕೊಡ್ತೀವಿ, ಎಲ್ಲರೂ ಸಬ್ಸಿಡಿ ಹಾಕಿ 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 ಎಲ್ಲ ಮಾಡಿದ್ರು. 3 ತಿಂಗಳ 4 ತಿಂಗಳ ಅಷ್ಟೇ ಫ್ರೀ ಗ್ಯಾಸ್. ಆಮೇಲೆ ಉಜ್ವಲ ಸ್ಕೀಮ್ ಹೋಯ್ತು. ಈಗ ಹೊಸ ಸ್ಕೀಮ್ BJP JDS alliance ತಂದಿದ್ದಾರೆ, ಪ್ರಜ್ವಲ ಸ್ಕೀಮ್ ಅಂತ. ಉಜ್ವಲ ಸ್ಕೀಮ್ ಹೋಯ್ತು, ಪ್ರಜ್ವಲ ಸ್ಕೀಮ್ ಈಗ ಬಂದಿದೆ. ಇಂಥ ಅವಮಾನ ಹೆಣ್ಮಕ್ಳಿಗೆ ಪದೇ ಪದೇ ಮಾಡ್ತಕ್ಕಂಥ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ನಾಯಕರಿಗೆ ಒಂದು ಅವಕಾಶ ನಿಮ್ ಎಲ್ಲರಿಗೆ ಸಿಕ್ಕಿದೆ. ಆ ಅವಕಾಶ ತಾವು ಎಲ್ಲರೂ ಯೋಗ್ಯ ರೀತಿ ಉಪಯೋಗ ಮಾಡಬೇಕು ಅಂತ ಕೈ ಮುಗಿದು ವಿನಂತಿ ಮಾಡಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. 30 ವರ್ಷ ವನವಾಸ, ರಾಮನ್ ವನವಾಸ 14 ವರ್ಷ ಅಷ್ಟೇ ಇತ್ತು. 30 ವರ್ಷ ಈ ಉತ್ತರ ಕನ್ನಡ ಜಿಲ್ಲೆಯ ವನವಾಸ ಮುಗಿಸ್ಬೇಕಾ ಅಂದ್ರೆ 6 ಟರ್ಮ್ದು. ಈಗ ಕಾಗೇರಿ ಅವರು ಕೂಡ ಸಾಹೇಬರು ದೊಡ್ಡವರು ಇದ್ದಾರೆ, ನಾನು ಮಾತಾಡ್ಲಿಕ್ಕೆ ಜಾಸ್ತಿ ಹೋಗಲ್ಲ ಅವ್ರ ಬಗ್ಗೆ. 6 ಟರ್ಮ್ MLA, 1 term speaker, 1 term ಉಸ್ತುವಾರಿ ಮಂತ್ರಿ ಸಚಿವರು, ಅದು ಕೂಡ ಎಜುಕೇಶನ್. ಎಷ್ಟು ಸ್ಕೂಲ್ಸ್ ಮಾಡಬೇಕಾಗಿತ್ತು, ಎಷ್ಟು ಡಿಗ್ರಿ ಕಾಲೇಜಸ್ ಮಾಡಬೇಕಾಗಿತ್ತು. ನಮ್ಮ ಹಿರಿಯ ನಾಯಕರು ದೇಶಪಾಂಡೆ ಸಾಹೇಬರು 9 ಟರ್ಮ್, 9 ಟರ್ಮ್ MLA, ಉಸ್ತುವಾರಿ ಸಚಿವರು ಕೂಡ ಆಗಿದ್ದಾರೆ. ಕ್ಷೇತ್ರ, ಜಿಲ್ಲೆ ಎಷ್ಟು ಡೆವಲಪ್ ಮಾಡಿದ್ದಾರೆ ನಿಮ್ಮ ಕಣ್ ಮುಂದೆ ಇದೆ. ಯಾಕೆ ಈ ತರ ಕಂಪ್ಯಾರಿಸನ್ ತೋರಿಸ್ತಾ ಇದ್ದೀರಿ ಅಂತ ಬಿಜೆಪಿ ನಾಯಕರು ಸ್ವಂತ ಸ್ವಾರ್ಥಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲ ನಾಯಕರು ಇಲ್ಲಿ ಯಾರ್ಯಾರು ಕುಂತಿದ್ದಾರೆ, ನಿಮ್ಗೋಸ್ಕರ ಜನ ಸೇವೆ ಮಾಡ್ಲಿಕ್ಕೆ ರಾಜಕಾರಣಕ್ಕೆ ಬಂದಿದ್ದಾರೆ. ನಿಮ್ ಸೇವೆ ಇಲ್ಲಿವರೆಗೂ ಮಾಡ್ತಾ ಬಂದಿದ್ದಾರೆ. ಕನಿಷ್ಠ 40-50 ವರ್ಷದ ಇವ್ರದ್ದು ರಾಜಕಾರಣ ಇತಿಹಾಸ ಇದೆ.
ಆ ನಿಟ್ಟಿನಲ್ಲಿ ಈಗ ಕೂಡ 5 ಗ್ಯಾರಂಟೀಸ್ ನಿಮಗೆ ಅಂತ ಕೊಟ್ಟು ನಿಮ್ಮ ಸೇವೆ ಮಾಡಿ. ನಮ್ಮ ಹಣ ಇಲ್ಲ, ಇವ್ರ ಕಡೆ ಏನು ಸ್ಪೆಷಲ್ ಪಾಕೆಟ್ ಇಲ್ಲ, ಸ್ಪೆಷಲ್ ಪಾಕೆಟ್ ಇಲ್ಲ. ನಿಮ್ಮ ತೆರಿಗೆ ಹಣ ನಿಮಗೆ ವಾಪಸ್ ಉಪಯೋಗ ಹೆಂಗೆ ಮಾಡಬೇಕು ಅದಕ್ಕೆ ನಾಯಕರು ಇಲ್ಲಿ ಕುಂತಿದ್ದಾರೆ. ನೀವು ಸರಿಯಾಗಿ ಮತ ಚಲಾಯಿಸನೆ ಮಾಡಿದ್ರೆ ಮಾತ್ರ ಅದು ಆಗತ್ತೆ. 10 ವರ್ಷ 30 ವರ್ಷ ನಿಮ್ಮ ಮತ ಏನು ವೇಸ್ಟ್ ಆಗಿದೆ, ಕಳ್ಕಳಿಯಿಂದ ಕೈ ಮುಗಿದು ವಿನಂತಿ ಮಾಡ್ತೀನಿ. ಈ ಬಾರಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ಗೆ, ಕಾಂಗ್ರೆಸ್ ಅಭ್ಯರ್ಥಿಗೆ ತಾವು ಎಲ್ಲರೂ ಮತ ಹಾಕಿ ನಿಮ್ಮ ಸ್ವಾರ್ಥಕ್ಕೋಸ್ಕರ, ನಿಮ್ಮ ಮಕ್ಕಳು ಭವಿಷ್ಯಕ್ಕೋಸ್ಕರ, ನಿಮ್ಮ ಮಕ್ಕಳು ಶೈಕ್ಷಣಿಕವಾಗಿ ಮುಂದೆ ಹೋಗಬೇಕು ಅದಕ್ಕೋಸ್ಕರ ಮತ್ತೆ ಒಮ್ಮೆ ಸತಿ ಜನಸೇವೆ ಮಾಡಲಿಕ್ಕೆ ನೀವು ಎಲ್ಲರೂ ಕಾಂಗ್ರೆಸ್ ಅಭ್ಯರ್ಥಿ ನಾನು ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ಗೆ ಅವಕಾಶ ಕೊಡಬೇಕು ಅಂತ ವಿನಂತಿ ಮಾಡಿ, ನಿಮ್ಮ ಧ್ವನಿ ನಂಬರ್ 1 ಯಾರು ಹೇಳ್ತಾ ಇದ್ದಾರೆ ಕೈ, ಯಾವ ಚಿಹ್ನ ನಮ್ದು? ಹಸ್ತಕ್ಕೆ ಮತ ಅಲ್ಲ, ಹೆಣ್ಮಕ್ಳದು ಬರಬೇಕು. ಹಸ್ತಕ್ಕೆ ಮತ, ಅದಕ್ಕೆ ದೇಶಕ್ಕೆ ಅಲ್ಲ ನಿಮಗೆ ಕೂಡ ಹಿತ ಆಗ್ತದೆ. 5 ಗ್ಯಾರಂಟೀಸಿಂದ 4,500ರಿಂದ 5,000 ಕನಿಷ್ಠ ತಿಂಗಳಕ್ಕೆ ನಿಮ್ಮ ಮನೆಗೆ ಬರ್ತಾ ಇದ್ದಾರೆ. ಜಾರ್ಜ್ ಸಾಹೇಬರು ಇಲ್ಲಿ ಇದ್ದಾರೆ, ಇಂಧನ ಸಚಿವರು. ನನ್ನ ಖಾನಾಪುರ ಕ್ಷೇತ್ರ ಅಲ್ಲಿ ಅಂತ ಕಾಡು ಪ್ರದೇಶ ಇದೇ ಥರ ಶಿರಸಿ ಯಲ್ಲಾಪುರ ಥರನೇ ನಮ್ಮ ಕಾಡು ಪ್ರದೇಶ ಇರ್ತಕ್ಕಂಥ ಕಾರವಾರ ಥರನೇ ಅಲ್ಲಿ ಸುಮಾರು 98% ಝೀರೋ ಬಿಲ್. ಈಗ ಇಷ್ಟು ಶೇಖಿ ಆಗ್ತಾ ಇದೆ, ಎಲ್ಲರೂ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ಸಿಂದ ನಮಗೆ 1 ಫ್ಯಾನ್ ಅಲ್ಲ 4 ಫ್ಯಾನ್ ಹಾಕಿದ್ರೆ ಕೂಡ ಝೀರೋ ಬಿಲ್ ಬರ್ತಾ ಇದೆ, ನಮಗೆ ಅಷ್ಟು ಅನುಕೂಲ ಈ ಶೇಖಿ ಸಂದರ್ಭದಲ್ಲಿ ಮಾಡಿಕೊಟ್ಟಿದ್ದಾರೆ ಅಂತ ಎಲ್ಲರೂ ಒಂದೇ ಹೇಳ್ತೀನಿ, ಪಕ್ಷ ಋಣ ತೀರಿಸ್ಬೇಕಂದ್ರೆ ಯಾರು ನಮ್ಮ ಹೊಟ್ಟೆಗೆ ಅಕ್ಕಿ ಕೊಡ್ತಾ ಇದ್ದಾರೆ ಅವ್ರ ಋಣ ನಾವು ತೀರಿಸ್ಬೇಕು ಅಂತ ನಿಮ್ಮ ಮತ ಮತ್ತೆ ಒಮ್ಮೆ ಸತಿ ನಿಮಗೇನೆ ಹೆಚ್ಚಾಗಿ ಸೇವೆ ಮಾಡಲಿಕ್ಕೆ ತಾವು ಕಾಂಗ್ರೆಸ್ಗೆ ನೀಡಬೇಕು ಅಂತ ವಿನಂತಿ ಮಾಡಿ ನಾನು ಎರಡು ಮಾತು ಇಲ್ಲಿನೇ ಮುಗಿಸ್ತಾ ಇದ್ದೀನಿ.
Brought you by Vigor, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.